ಜೈ ಹಿಂದ್, ನಾನು ನಿಮ್ಮ Snehajivi ಬಸವರಾಜ್. ಸೊ ಇವತ್ತು ನಾನು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಸ್ಟೇಟ್ ಪೊಲೀಸ್ ಒಳಗಡೆ ನಾಲ್ಕು ಸಾವಿರಕ್ಕೂ ಅಧಿಕ ಹುದ್ದೆಗಳಿಗೆ ಅರ್ಜಿಯನ್ನ ಕರೆ ಹೊರದಾರಂತ ಆಲ್ಮೋಸ್ಟ್ ಆಗಿ ಕನ್ಫರ್ಮ್ ಆಗಿರ್ತಕ್ಕಂಥದ್ದು. ಆದ್ರೆ ಭಾಳಷ್ಟು ಹುಡುಗರು ಕೇಳಾಕತ್ತಿದ್ದು ಏನಪ್ಪಾ ಅಂತಂದ್ರೆ, ಸರ್ ಅದರದ ಆಯ್ಕೆ ಪ್ರಕ್ರಿಯೆ ಏನೇನಿರ್ತೈತಿ, ಕರ್ನಾಟಕ ಸ್ಟೇಟ್ ಪೊಲೀಸ್ ಒಳಗಡೆ ಯಾವ್ಯಾವ ಹುದ್ದೆಗಳು ಬರ್ತಾವ, ಹತ್ತನೇ ಮ್ಯಾಗ ಇರುವಂಥದ್ದು ಯಾವುದು, ಪಿ ಯು ಸಿ ಮ್ಯಾಗ ಇರುವಂಥದ್ದು ಯಾವುದು, ಡಿಗ್ರಿ ಮ್ಯಾಗ ಇರುವಂಥದ್ದು ಯಾವುದು, ಸೊ ಜೊತೆಗೆ ಏನಲ್ಲ ಅದ್ರದ್ದು ಯಾವ ರೀತಿ ನಾವು ತಯಾರಿಯನ್ನು ಮಾಡ್ಕೊಳ್ಬೇಕು, ಎತ್ತರ ಏನಿರ್ತೈತಿ, ರನ್ನಿಂಗ್ ಎಷ್ಟು ಇರ್ತೈತಿ, ಪುರುಷರಿಗೆ ಎಷ್ಟು ಇರ್ತೈತಿ, ಮಹಿಳೆಯರಿಗೆ ಎಷ್ಟು ಇರ್ತೈತಿ, ಸೊ ಮಹಿಳೆಯರಿಗೆ ಇರುವಂಥ ಹುದ್ದೆಗಳು ಯಾವ್ದ, ಪುರುಷರಿಗೆ ಇರುವಂಥ ಹುದ್ದೆಗಳು ಯಾವ್ದ, ಸೊ ಈ ರೀತಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಾಕತ್ತೀರಿ. ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ಬೇಕಂತ ವಿಡಿಯೋನ ಮಾಡಾಕತ್ತೀನಿ. ಸೊ ನಾನು ಕೊಡುವಂಥ ಪ್ರತಿಯೊಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆಕತ್ತಿದ್ರ ನನ್ನ Snehajivi official YouTube channel ಅನ್ನ ಸಬ್ಸ್ಕ್ರೈಬ್ ಆಗ್ರಿ. ಸೊ ಇಷ್ಟ ಆಕತ್ತಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಕ್ಕೆ ಹೋಗ್ಬಿಡ್ರಿ, ಆದಷ್ಟ ಯೂಸ್ ತಗೊಂಡ ಬಿಟ್ಟು ಬಿಡ್ರಿ. ಓಕೆ, ಸೊ ಇರ್ಲಿ ನೋಡ್ಕೊಳ್ರಿ ಮಾಹಿತಿ ಅನ್ನಂತಲ. ಸೊ ಕರ್ನಾಟಕ ಸ್ಟೇಟ್ ಪೊಲೀಸ್ ಒಳಗಡೆ ಬರುವಂಥದ್ದು ಯಾವ್ಯಾವ ಹುದ್ದೆಗಳು, ಬೇರೆ ಬೇರೆ ಹುದ್ದೆಗಳು ಬರ್ತಾವೆ, ಹತ್ತನೇ ಮ್ಯಾಗ ಇರುವಂಥವು ಯಾವ ಮೊದಲು ನೋಡ್ಕೊಳ್ರಿ. ಸಿ ಎ ಆರ್ ಹಾಗೂ D R, K S R P, K S I S F. So ಇವೇನೈತಿಲ್ಲ ಹತ್ತನೇ ಮ್ಯಾಗಿರುವಂಥ ಹುದ್ದೆಗಳ. C A R D R ಅಂದ್ರೆ ಏನಪ್ಪಾ ಅಂದ್ರೆ city armed reserve, D R ಅಂದ್ರೆ ಡಿಸ್ಟಿಕ್ ಆರ್ಮ್ ರಿಸರ್ವ್. ಅಂದ್ರೆ ಇವ ಸಿಟಿ ಒಳಗಡೆ ಮಾತ್ರ ಇರುವಂಥದ್ದು ಪೊಲೀಸ್ ಇವ. ಡಿಸ್ಟಿಕ್ ರಿಸರ್ವ್ ಏನೈತಿಲ್ಲ ಇದು ಅಂದ್ರೆ ಆ ಜಿಲ್ಲೆ ಒಳಗಡೆ ಡ್ಯೂಟಿ ಹಾಕ್ತಾರ. ಅಲ್ಲಿ ಯಾವ್ದಾದ್ರು ಜಾತ್ರೆ ಕೇತ್ರಿ ಒಳಗ ದಂಗೆಗಳು ದೊಡ್ಡ ದೊಡ್ಡ ಜಾತ್ರೆ ಇರ್ತಲ್ಲ ಅಂತಲ್ಲಿ ಕೂಡ ಇವ್ರು ಹೋಗ್ತಾರ, ಯಾರು ಡಿಸ್ಟಿಕ್ ರಿಸರ್ವ್ದವ್ರು. ಇನ್ನು ಮುಂದೆ K S R P, Karnataka state reserve police ಅಂತ ಹೇಳಿ ಇದು ನಮ್ಮ ಕರ್ನಾಟಕ ಸ್ಟೇಟ್ ಒಳಗಡೆ ರಿಸರ್ವ್ ಆಗಿರ್ತೈತಿ. ನಮ್ಮ ಕರ್ನಾಟಕದೊಳಗೆ ಎಲ್ಲೇ ದೊಡ್ಡ ದೊಡ್ಡ ಜಾತ್ರೆಗಳು ಮೇಳಗಳ ನಡೆದಾಗ ಮಾತ್ರ ಕೆ ಎಸ್ ಆರ್ ಪಿದವ್ರು ಬರ್ತಿರ್ತಾರ. ಜೊತೆಗೆ ಏನಂತಲೇ ಬೇರೆ ಬೇರೆ ರಾಜ್ಯಗಳಿಗೆ ಅವಶ್ಯಕತೆ ಬಿದ್ದಾಗ ಕೆ ಎಸ್ ಆರ್ ಪಿ ಅವ್ರನ್ನ ಕಳಿಸ್ಕೊಡ್ತಾರ. ಇನ್ನು K S I S F, Karnataka state industrial security force. So ಇದೇನಂತಲ್ಲ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಸಿ ಎಸ್ ಎಫ್ ಹೆಂಗೈತಿಲ್ಲ ಹಂಗೆ ನಮ್ಮ ಕರ್ನಾಟಕದೊಳಗಡೆ ಕೈಗಾರಿಕಾ ಭದ್ರತಾ ಪಡೆ ಅಂದ್ರೆ ದೊಡ್ಡ ದೊಡ್ಡ ಕೈಗಾರಿಕೆಗಳ ಕರ್ನಾಟಕ ಇರುವಂಥದ್ದು. ಸೊ ಜೊತೆಗೆ ಆಲ್ಮಟ್ಟಿ ಒಳಗಡೆ ಡ್ಯಾಮ್ದೊಳಗಡೆ ಹಿಂಗ ಬೇರೆ ಬೇರೆ ಏನಂತಲ್ಲ ಇಂಪಾರ್ಟೆಂಟ್ ಪ್ಲೇಸಸ್ ಒಳಗಡೆ ಏನಂತಲ್ಲ K S I S F ಅನ್ನ ಹಾಕ್ತಾರೆ. ಇವೆಲ್ಲ ಏನಂತಿ ಹತ್ತನೇ ಮ್ಯಾಗ ಇರ್ತಾವ. ಸೊ ಇದ್ರೊಳಗಡೆ ಅಂತಿ ಪುರುಷರಿಗೆ ಎತ್ತರ ನೂರ ಅರವತ್ತೆಂಟು ಸೆಂಟಿಮೀಟರ್ ಇರ್ತೈತಿ, ಮಹಿಳೆಗೆ ನೂರ ಐವತ್ತೇಳು ಸೆಂಟಿಮೀಟರ್ ಇರ್ತೈತಿ. ಇದು ಯಾವ್ದಂದ್ರ C A R D R ಹಾಗೂ ಕೆ ಎಸ್ ಐ ಎಸ್ ಎಫ್ದು ಮಾತ್ರ. ಇನ್ನು ಕೆ ಎಸ್ ಆರ್ ಪಿ ಅಂತಲೇ ನೂರ ಎಪ್ಪತ್ತು ಸೆಂಟಿಮೀಟರ್ ಪುರುಷರದ್ದು ಇರ್ತೈತಿ, ಮಹಿಳೆಯರಂತೆ ನೂರ ಐವತ್ತೇಳು ಸೆಂಟಿಮೀಟರ್ ಇರ್ತೈತಿ. ಇಲ್ಲಿ ಪುರುಷರಿಗೆ C R D R running ಹದಿನಾರು ಮೀಟರ್ ಆರು ನಿಮಿಷ ಮೂವತ್ತು ಸೆಕೆಂಡ್ ಇರ್ತೈತಿ, ಮಹಿಳೆಯರಿಗೆ ಏನೈತಿಲ್ಲ ಹದಿನಾರು ಮೀಟರ್ ಎಂಟು ನಿಮಿಷ ಮೂವತ್ತು ಸೆಕೆಂಡ್ ಇರ್ತೈತಿ. ಸಿ ಆರ್ ಡಿ ಆರ್ ಮಹಿಳೆಯರಿಗೆ ತಗೋದಿಲ್ಲ, ಕೆ ಎಸ್ ಆರ್ ಪಿ ಮಾತ್ರ ತಗೋತಾರ. ಇನ್ನು ಉಳಿದಿರ್ತಕ್ಕಂಥದ್ದು ಸೆಕೆಂಡ್ ಪಿ ಯು ಸಿ ಮೇಲೆ ಸಿವಿಲ್ ಪೊಲೀಸ್. ಸಿವಿಲ್ ಪೊಲೀಸ್ ಏನೈತಿಲ್ಲ ಅಂದ್ರ ಸೊ ಇದು ಠಾಣೆ ಒಳಗಿರ್ತಕ್ಕಂಥದ್ದು ಸ್ಟೇಷನ್ ಪೊಲೀಸ್ ಇವರು. ಸೊ ಅಲ್ಲಲ್ಲೇ ನೀವು ನೋಡಿರ್ತೀರಿ ಸಾಕಷ್ಟು ಸ್ಟೇಷನ್ದೊಳಗೆ ಇರುವಂಥವ್ರು ಸಿವಿಲ್ ಪೊಲೀಸ. ಇದನ್ನ ಹನ್ನೆರಡನೇ ಮುಗಿಸಿದವರಿಗೆ ಮಾತ್ರ ತಗೊಂತಾರ.
ಇದು ಹತ್ತನೇತೆ ಮುಗಿದಾರ ಅಪ್ಲಿಕೇಶನ್ ಹಾಕಕ್ಕ ಬರೋದಿಲ್ಲ. ಹನ್ನೆರಡನೇ ಮುಗಿಸಿರ್ಬೇಕು, ಹತ್ತೊಂಬತ್ತು ವಯಸ್ಸಾಗಿರ್ಬೇಕು. ಸೊ ಈ C R D R K S R P ಅಂತ ಹದಿನೆಂಟು ವಯಸ್ಸಾಗಿರ್ಬೇಕು. ಇನ್ನು ವಯೋಮಿತಿ ಹೆಚ್ಚಳದೈತೆ ಅದು. ಸೊ ಅದ್ರ ಸಲುವಾಗಿ ಐತಿ ಹದಿನೆಂಟು ಹಿಡ್ಕೊಂಡ ಆಲ್ಮೋಸ್ಟ್ ಅಲ್ಲಿಗೆ ಕಡಿಮೆ ಅಂದ್ರೆ ಇಪ್ಪತ್ತ ಆರು ವಯಸ್ಸು ತನಕ ಲಾಸ್ಟ್ ಇತ್ತು. ಸೊ ಏನು ಹೆಚ್ಚಳ ಮಾಡೋರ್ದಾರ ಅದು ಎಲ್ಲಿ ತನ ಮಾಡ್ತಾರ ಏನ ಎಂತ ತಿಳಿಸಿದ ಅದ್ರ ಬಗ್ಗೆ ಪೂರ್ತಿ ನೋಟಿಫಿಕೇಶನ್ ಏನು ಅಫಿಷಿಯಲ್ ಆಗಿ ಬರ್ತೈತಿ. ಸೊ ಯಾವಾಗ ಹುದ್ದೆಗಳನ್ನ ಕರಿತಾರಲ್ಲ ಅವಾಗ ಅದ್ರೊಳಗೆ ಕ್ಲಿಯರ್ ಆಗಿ ಕೊಟ್ಟಿರ್ತಾರ. ಅದ್ರ ಬಗ್ಗೆ ಅವಾಗ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಏನು ಉಳಿದಿರ್ತಕ್ಕಂಥದ್ದು ನೋಟಿಫಿಕೇಶನ್ ಯಾವಾಗ ಬಿಡ್ತಾರ ಅಂತ ಹೇಳ್ಸಿಂದಂದ್ರ ಸೊ ಅದು ಕನ್ಫರ್ಮ್ ಆಗಿ ಇನ್ನ ಡೇಟ್ ಅನ್ನ ಬಿಟ್ಟಿಲ್ಲ. ಸೊ ಈಗೆಲ್ಲಾನು ಒಳ ಮೀಸಲಾತಿ ಮುಗ್ದೈತೆ. ಆವಾಗ ಈಗ ನೋಟಿಫಿಕೇಶನ್ ಯಾವ ರೀತಿ ತಯಾರಿ ಮಾಡಕತ್ತಾರಂದ್ರ ವಯೋಮಿತಿ ಯಾವ ರೀತಿ ನಾವು ಆಯ್ಕೆ ಮಾಡ್ಕೋಬೇಕು, ಎಷ್ಟು ಜ ಎಲ್ಲಿ ಸಹ ನಾವು ಸಡ್ಲಿ ಕೊಡಬೇಕು, ಸೊ ಕೊಡ್ಬೇಕಾ ಕೊಡಬಾರ್ದಾ, ಅದ್ರ ಬಗ್ಗೆ ಏನೈತಿಲ್ಲ ಅದನ್ನ ವಿಚಾರಗಳನ್ನ ಮಾಡ್ಕೊಂಡು ರೆಡಿ ಮಾಡ್ತಿರ್ತಾರ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಯಾವಾಗ ಯಾಕೆ ಬರಲ್ಲ ಅದು. ಆಯ್ಕೆ ಪ್ರಕ್ರಿಯೆ ಏನೇನ್ ಇರ್ತೈತಿ, ಮೊದಲಿಗೆ ಪರೀಕ್ಷೆ ನಡೆಸ್ತಾರ, ಅದಾದ್ಮ್ಯಾಗ ದೈಹಿಕ ಪರೀಕ್ಷೆ ನಡೀತೈತಿ, ಅದಾದ್ಮ್ಯಾಗ ಮೆಡಿಕಲ್ ಇರ್ತೈತಿ. ಪರೀಕ್ಷೆ ಒಳಗಡೆ ನಾವು ಯಾವ ರೀತಿ ತಯಾರಿಯನ್ನ ಮಾಡ್ಕೋಬೇಕು, ಸೊ ಪರೀಕ್ಷೆ ಒಳಗಡೆ ಯಾವ ರೀತಿ ತಯಾರಿಯನ್ನು ಮಾಡ್ಕೊಳ್ಬೇಕಂತ ಹೇಳಿ ಹೇಳ್ತೀನಿ, ಕೇಳ್ಕೊಳ್ರಿ. ಸೊ ಆಲ್ಮೋಸ್ಟ್ ಅಲ್ಲಾಗಿ ಯಾವ್ದೋ ಒಂದು ಮನಿ ಕಟ್ಬೇಕಂದ್ರ ಮೊದಲ ತಳಪಾಯ ಪಚ್ಚಿರ್ಬೇಕ. ಹಂಗಾಗಿ ಏನೈತಿಲ್ಲ, ಸೊ ಏನ್ ಹೇಳಾಕತ್ತೀನಿ ಕರೆಕ್ಟ್ ಆಗಿ ನೋಟ್ಸ ಮಾಡ್ಕೊಂತ ಹೋಗ್ಬಿಡ್ರಿ. ಫಿಫ್ತ್ ಹಿಡ್ಕೊಂಡ ಹತ್ತನೇದ ತನ ಸಮಾಜ ವಿಜ್ಞಾನ ಹಾಗೂ ವಿಜ್ಞಾನ ಇವೇನ್ ಬುಕ್ಸ್ ಅದಲ್ಲ ಚಲೋ ತಂಗಿ ಪ್ರಿಪ್ರೇಷನ್ ಮಾಡ್ಕೊಳ್ರಿ. ಇದೊಂದು ತಳಪಾಯ ನಿಮ್ಗ. ಇನ್ನು ಮುಂದೆ ಏನೈತಿ ಪಿ ಯು ಸಿದ. So first year second year ಏನೈತಿಲ್ಲ ಇತಿಹಾಸ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ಎಲ್ಲಾನು ಒಂದ್ಸಲ ಕವರ್ ಮಾಡ್ಕೊಂಡ್ಬಿಡ್ರಿ. ಜೊತೆಗೆ ಏನೈತಿ ಪಿ ಸಿ ಮತ್ತು ಪಿ ಎಸ್ ಐ ಸೊ ಹಳೆಯ ಪ್ರಶ್ನೆ ಪತ್ರಿಕೆಗಳ ಅವು ಏನದಾವಲ್ಲ ಅದನ್ನೆಲ್ಲಾನು ಚೊಲ್ತಂಗಿ ನೀವ ಓದ್ಕೋಬೇಕ. ಅಂದ್ರೆ ಏನಾರ ಕೆಲಸ ಆಕೈತೆ. ಅದೆಲ್ಲ ಬಿಟ್ಕಿಸಿಂದ ನಾವು ಡೈರೆಕ್ಟ್ ಆಗಿ ಓದ್ತೀವಿ ಅದಂದ್ರೆ ಕೆಲಸ ಆಗಂಗಿಲ್ಲ. ಸೊ ಆ ಕಾರಣಕ್ಕಾಗಿ ಏನೈತಿಲ್ಲ, ಸೊ ಇದನ್ನೆಲ್ಲ ಎಲ್ಲಿ ತಗೋಬೇಕಂತ ಕೇಳ್ತಿರ್ತೀರಿ ನೀವು. ಇವು ಮೊದಲು ಏನೈತಿ ಬೇಸಿಕ್ ಇದೆ. ಸೊ ಬೇಸಿಕ್ ಸಲುವಾಗಿ ಅಂತ ಈ ತರ ಎಲ್ಲಾನು ಸ್ಟಡಿ ಚೆನ್ನಾಗಿ ಮಾಡ್ಕೋಬೇಕು. ಸೊ ಬೇಸಿಕ್ ಆಗಿ ಏನೈತಿಲ್ಲ ಈ ಹಳೆಯ ಪ್ರಶ್ನೆ ಪತ್ರಿಕೆ ಎಲ್ಲಿ ಸಿಗ್ತಾವ ಅಂತ ಕೇಳ್ತಿರಲ್ಲ. ಸೊ ಶಬರಿ ಹಾಗೂ ಕೆ ಎಂ ಸುರೇಶ್ ಅವರು ರಚಿಸಿರುವಂತ ಪುಸ್ತಕಗಳದಾವ ಹಳೆ ಪಸ್ತ್ರೆ ಪ್ರಶ್ನೆ ಪತ್ರಿಕೆಗಳದ. ಸೊ ಅದನ್ನ ತಗೊಳ್ರಿ, ಅದನ್ನೆಲ್ಲ ಚೊಲ್ತಂಗಿ ಪ್ರಶ್ನೆ ಪತ್ರಿಕೆಗಳನ್ನ ಡಿಸ್ಕಷನ್ ಮಾಡ್ಕೊಡ್ರಿ. ಏನ್ ಸಿಕ್ಸ್ತ್ ಹಿಡಿದ ಟೆಂತ್ ತನ ಹೇಳಿನಲ್ಲ, ಸೊ ಇದನ್ನ ಎಲ್ಲಿ ಸಿಗ್ತೈತ್ರಿ ಸರ್, ಅವೆಲ್ಲ ನೋಟ್ಸ್ ಬೇಕಾಗ್ಯಾವ ನಮ್ಗೆ, ಶಾರ್ಟ್ ನೋಟ್ಸ್ ಬೇಕ್ರಿ ಅಂತ ಹೇಳಿ ಕೇಳ್ತಿರ್ತಾರೆ. ಮಲ್ಲಿಕಾರ್ಜುನ್ ಬೀಳಿಗೆ ಅವರ ಸೊ ಅವರು ರಚಿಸಿರ್ತಕ್ಕಂಥದ್ದು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈಗ ಸಮಾಜ ವಿಜ್ಞಾನ ಹಾಗೂ ವಿಜ್ಞಾನ ಏನೈತಿಲ್ಲ, ಸೊ ಅವರೇ ಆಗಿರ್ತಕ್ಕಂಥದ್ದು ರಚಿಸಿರ್ತಕ್ಕಂಥದ್ದು. ಸೊ ಎಲ್ಲಾನು ಶಾರ್ಟ್ ನೋಟ್ಸ್ ಮಾಡಿದಾರ ಅವ್ರು. ಯಾಕಂದ್ರೆ ನೀವು ಸಿಕ್ಕಂಗ ಎಲ್ಲಾನು ಹಾಳ ಕತಿ ಎಲ್ಲ ಓದ್ಕೋತ ಹೋಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಏನ್ ಮಾಡ್ಯಾರತ್ತಂದ್ರ ಆರನೇತೆ ಹಿಡ್ಕೊಂಡ ಹತ್ತನೇತೆ ತನ ಅವೆಲ್ಲಾನು ಕಲೆಕ್ಟ್ ಮಾಡ್ಕೊಂಡು ಪುಸ್ತಕಗಳನ್ನ, ಆ ಪುಸ್ತಕಗಳು ಬರುವಂತಹ ಪ್ರತಿಯೊಂದು ಮಾರ್ಕ್ಸ್ ಅನ್ನ ಬಿಡ್ಲಾರ್ದ ಕವರ್ ಮಾಡಿ ಶಾರ್ಟ್ ನೋಟ್ಸ್ ಅನ್ನ ಮಾಡಿರ್ತಕ್ಕಂಥದ್ದು. ಅದು ಬೇಕತ್ತಂದ್ರ ಸೊ ಇಲ್ಲೇನ್ ನೋಟ್ಸ್ ಅನ್ನ ಅವ್ರದ್ದು ಶೋ ಮಾಡಾಕತ್ತೀನಿ, ಇಲ್ಲಿ ಕೆಳಗೆ ನಂಬರ್ ಐತಿ, ಆ ನಂಬರ್ಗೆ ವಾಟ್ಸಪ್ ಒಳಗೆ ಮೆಸೇಜ್ ಹಾಕ್ರಿ, ಅಡ್ರೆಸ್ ಹಾಕ್ರಿ, ನಿಮಗೆ ನೇರವಾಗಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರ.
ಸೊ ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಇದು ಬೇಸಿಕ್ ಆಯ್ತಾ. ಇನ್ ಮುಂದೆ ಸಬ್ಜೆಕ್ಟ್ ವೈಸ್. ಸೊ ಈಗಿನ ಕಾಂಪಿಟೇಷನ್ ಯುಗದಾಗ ಏನೈತಿಲ್ಲ, ಸೊ ಒಬ್ಬ ಪೊಲೀಸ್ ಆಗ್ಬೇಕಂದ್ರೆ ಪಿ ಎಸ್ ಐ ಲೆವೆಲ್ದೊಳಗೆ ಓದ್ಬೇಕಾಗೈತಿ. ಈಗ ಆಲ್ಮೋಸ್ಟ್ ಆಲ್ ಆಗಿ ನೀವು ನಾರ್ಮಲ್ ಆಗಿ ಓದ್ತೀವಿ ಅಂದ್ರೆ ಆಗಂಗಿಲ್ಲ ಈಗ. ಸೊ ಬಹಳಷ್ಟು ಜನ ಕೋಚಿಂಗ್ ಮಾಡಿ ಸೊ ಎಲ್ಲೋ ಧಾರವಾಡ, ಹುಬ್ಳಿ, ಬಿಜಾಪುರ, ಬೆಂಗಳೂರು ಒಳಗಡೆ ಕುಂತ ಸೊ ಒಂದೊಂದು ಹೊತ್ತು ಊಟನೂ ಮಾಡ್ಲಾರ್ದ ನೆಟ್ಗ ಅಷ್ಟು ಚಂದಾಗಿ ಓದಾಕತ್ತಾರ. ಸೊ ನೀವೇನ್ ಮಾಡ್ತೀರತ್ತಂದ್ರ, ಸರ್ ಕರ್ದಾರ್ರಿ ಅಪ್ಲಿಕೇಶನ್ ಹಾಕ್ತೀವಿ, ಹೋಗಿ ಬರ್ತೀವಿ, ಹಾ ಹೆಂಗೋ ಒಂದ್ ದೇವ್ರ ಅಂಕಿ ಹಾಕಿದ್ರೆ ನೌಕರಿ ಆಕೈತಿ ಅಂದ್ರೆ ಅದು ನಿಮ್ ತಪ್ಪು ಕಲ್ಪನೆ, ಅದನ್ನ ತೆಗೆದು ಬಿಡ್ರಪ್ಪ. ಸೊ ಇದು ಫಸ್ಟ್ ಸ್ಟೇಜ್ ಆಗ್ತದ, ಅಂದ್ರೆ ಯಾವ್ದು ಬೇಸಿಕ್ ನಾಲೆಜ್ ಆಯ್ತು. ಇನ್ ಮುಂದೆ ಏನೈತಿ ಸಪ್ರೇಟ್ ಅಂದ್ರೆ ಸಬ್ಜೆಕ್ಟ್ ವೈಸ್ ಏನ್ ಶೋ ಮಾಡಾಕತ್ತೀನಿ. ಸೊ ಏನೈತಿಲ್ಲ ಪ್ರತಿಯೊಂದು ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ. ಸೊ ಇವೆಲ್ಲ ಸಬ್ಜೆಕ್ಟ್ ವೈಸ್ ಇರತಕ್ಕಂಥದ್ದು ಇದ ಶೋ ಏನೈತಿಲ್ಲ ಡೈರೆಕ್ಟ್ ಆಗಿ ನಿಮ್ಗೆ ಈಗ ಡಿಸ್ಪ್ಲೇ ಮಾಡಾಕತ್ತೀನಿ. ಸೊ ಆ ತರ ಏನೈತಿಲ್ಲ ಇತಿಹಾಸ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳನ್ನ ಯಾರು ಬರ್ದಾರ ಅದನ್ನ ನೋಡ್ಕೊಳ್ರಿ. ಸೊ ಭಾರತ ಸಂವಿಧಾನ, ಭೂಗೋಳ ಸಂಜೀವಿನಿ, ಸೊ ಭಂಡಾರಿ ಶರಣು ಭಂಡಾರಿ ಸರ್ ಅವ್ರು ಬರ್ದಿರ್ತಕ್ಕಂಥ ಭೂಗೋಳ ಸಂಜೀವಿನಿ ಅದು ಚೆನ್ನಾಗೈತಿ. ಅರ್ಥಶಾಸ್ತ್ರ, ವಿಜ್ಞಾನ, ಸೊ ಇವೆಲ್ಲಾನು ಇತಿಹಾಸ, ಭೂಗೋಳಶಾಸ್ತ್ರ ಏನೈತಿಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಈ ಕೆ ಎಂ ಸುರೇಶ್ ಅವ್ರದ್ದು ಇವೆಲ್ಲಾನು ಅದಾವ. ಸೊ ಅದನ್ನ ಬಿಟ್ಟು ಕಿಶಿಂದ ಸರ್ ಚಿಗುರು ಓದ್ರೆ ನಡೀತೈತೇನ್ರಿ, ಸೊ ಚಾಣಕ್ಯ ಕಣಿಜ ಓದ್ರೆ ನಡೀತೈತೇನ್ರಿ. ಸೊ ನಾನು ಹೇಳೋದೇನಪ್ಪಾ ಅಂತಂದ್ರ ಪ್ರತಿಯೊಂದು ಪುಸ್ತಕಗಳನ್ನ ಹೆಂಗ್ ಮಾಡಿರ್ತಾರಂದ್ರೆ ಎಲ್ಲಾನು ವಿಷಯ ಸಂಗ್ರಹಣೆ ಮಾಡ್ಕೊಂಡ ರೆಡಿ ಮಾಡಿರ್ತಕ್ಕಂಥದ್ದು. ಅದೆಲ್ಲ ಬಿಟ್ಟು ಕಿಶಿಂದ ಎಲ್ಲಿದೋ ಏನೋ ತಂದ ಕಿಶಿಂದ ಯಾವ್ದೋ ಹಾಳ ಕತಿ ಎಲ್ಲ ಹಾಕಿರಂಗಿಲ್ಲ ಅವ್ರು. ಹೆಂಗಿರ್ತೈತಪ್ಪ ಅಂತಂದ್ರೆ ಎಲ್ಲಾನು ಒಂದ ಪುಸ್ತಕಗಳು ಬರ್ಬೇಕಾಗಿರ್ತಕ್ಕಂಥದ್ದು ಅಲ್ಲಿದು. ಇದು ಕಾಂಪಿಟಿಷನ್ ಸಿ ಇ ಟಿ ಅನ್ನೋದು ಏನೈತಿಲ್ಲ, ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಯಾವ ರೀತಿ ತೆಗಿಬೇಕು ಅನ್ನೋ ವಿಚಾರಗಳು ಇರ್ತಾವೆ ಇಲ್ಲಿ. ಸಿ ಇ ಟಿ ಒಳಗಡೆ ಆದಷ್ಟು ಕಾಂಪಿಟೇಟ್ ಆಗ್ಬೇಕು. ಸೊ ಆದಷ್ಟು ಪ್ರಶ್ನೆಗಳನ್ನ ಹುಡುಗರಿಗೆ ಟಚ್ ಮಾಡಕ್ ಆಗ್ಬಾರ್ದು, ಆ ರೀತಿ ಪ್ರಶ್ನೆಗಳನ್ನ ತೆಗಿತಿರ್ತಾರ. ಆ ಕಾರಣಕ್ಕಾಗಿ ಏನೈತಿಲ್ಲ ಸಾಕಷ್ಟು ನೀವು ಓದ್ಬೇಕಾಗತ್ತ. ಸೊ ಆದಷ್ಟು ನಾನು ಹೇಳೋದೇನಪ್ಪ ಅಂತಂದ್ರೆ ಒಂದು ಬೇಸಿಕ್ ನಾಲೆಜ್ ಸಿಗ್ಬೇಕಂದ್ರೆ ನೀವು ಎಲ್ಲರೂ ಕ್ಲಾಸ್ ಮಾಡಿದ್ರೆ ಒಳ್ಳೇದ. ಧಾರವಾಡ, ಬಿಜಾಪುರ, ಬೆಂಗಳೂರು ಎಲ್ಲಿ ನಿಮಗೆ ಸಾಧ್ಯ ಆಗುತ್ತಾ, ಅತಿ ಕಡಿಮೆ ಬೆಲೆ ಒಳಗೆ ಎಲ್ಲಿ ಸಾಗುತ್ತಾ ಅಲ್ಲಿ ಹೋಗಿ ನೀವು ಕೋಚಿಂಗ್ ಅನ್ನು ಮಾಡ್ಕೊಂಡು ಒಂದು ಬೇಸಿಕ್ ನಾಲೆಜ್ ಅನ್ನು ತಗೊಂಡು ಸರಿಯಾಗಿ ನೋಟ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಓದಿದ್ರಿ ಅಂದ್ರೆ ಆರಾಮಾಗಿ ಒಂದು ಆರರಿಂದ ಒಂದು ವರ್ಷ ಒಳಗೆ ಪೊಲೀಸ್ ನೌಕರಿ ಆಗುತ್ತೆ. ಪಿ ಎಸ್ ಐ ಲೆವೆಲ್ದಾಗ ಓದ್ಬೇಕಂದ್ರೆ ಒಂದು ವರ್ಷದಾಗ ಹೋದ್ರೆ ಆಗುತ್ತೆ. ಇದು ಡಿಗ್ರಿ ಮುಗಿದಿರ್ಬೇಕು ಪಿ ಎಸ್ ಐ ಲೆವೆಲ್ದಾಗ ಓದ್ಬೇಕಂದ್ರೆ. ಸೊ ಅಲ್ಲಿ ನೂರು ಮಾರ್ಕ್ಸಿಂದು ಪ್ರಶ್ನೆ ಪತ್ರಿಕೆ ಇರ್ತೈತಿ, ಅದಕ್ಕೆ ನೂರ ಐವತ್ತು ಮಾರ್ಕ್ಸ್ ಇರ್ತೈತಿ. ಸೊ ಐವತ್ತು ಮಾರ್ಕ್ಸಿಂದ ಏನೈತಿ ಟ್ರಾನ್ಸ್ಲೇಷನ್ ನೋಟ್ಸ್ ಬರೀದಿರ್ತೈತಿ, ಸೊ ಇರ್ತೈತಿ. ಸೊ ಅದನ್ನೆಲ್ಲಾನು ಸರಿ ತಂಗಿ ಓ ಬರಿಬೇಕು ಅಂದ್ರೆ ಪಿ ಎಸ್ ಆಗುತ್ತೆ. ಪಿ ಎಸ್ ಐ ಅಂತ ಭಾಳ ಚೆನ್ನಾಗಿ ಓದ್ಬೇಕಾಗತ್ತೆ. ಆ ಕಾರಣಕ್ಕಾಗೈತಿ ಪ್ರಚಲಿತ ಘಟನೆ ಸಲುವಾಗಿ ದಿನನಿತ್ಯ ಪತ್ರಿಕೆಗಳನ್ನ ಪ್ರಜಾವಾಣಿ, ಸೊ ಸ್ಪರ್ಧಾ ವಿಜೇತ, ಅವಲೋಕನ, ಜಿ ಕೆ ಇವು ಏನದಾವಲ್ಲ ಎಲ್ಲಾನು ಮ್ಯಾಗಝಿನ್ಸ್ಗಳನ್ನ ತಗೊಂಡು ನೀವು ಸ್ಟಡಿ ಮಾಡ್ಬೇಕು. ಸೊ ಇವೆಲ್ಲ ನೋಟ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಡ್ರಿ, ಪರೀಕ್ಷೆಗೆ ತಯಾರಿನ ಮಾಡ್ಕೊಡ್ರಿ. ಇನ್ನು ದೈಹಿಕ ಪರೀಕ್ಷೆ ಅಂತೂ ಹೇಳಿದ್ದೀನಿ, ಇಂಕಾಲ್ ಹೇಳಿದಿನ ಆದ್ರ ಇನ್ನೊಮ್ಮೆ ಹೇಳ್ತೀನಿ ಕೇಳ್ರಿ. ಸೊ ಪುರುಷ ಅಭ್ಯರ್ಥಿಗಳಿಗೆ ಹದಿನಾರು ಮೀಟರ್ ರನ್ನಿಂಗ್ ಯಾವುದು C R D R K S I S F civil police ಏನೈತಿಲ್ಲ ಎಲ್ಲ ಹದಿನಾರು ಮೀಟರ್ ರನ್ನಿಂಗ್ ಇರ್ತೈತಿ, ಆರು ನಿಮಿಷ ಮೂವತ್ತು ಸೆಕೆಂಡ್ ಸಮಯ ಇರ್ತೈತಿ. ಇನ್ನು ಮುಂದೆ ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರಬೇಕು. ನೂ ಹದಿನಾರು ಮೀಟರ್ ರನ್ನಿಂಗ್ ಎಂಟು ನಿಮಿಷ ಮೂವತ್ತು ಸೆಕೆಂಡ್ ಇರ್ತೈತೆ. ಇನ್ನು ಕೆ ಎಸ್ ಆರ್ ಪಿ ಏನೈತಿ, ನೂರ ಎಪ್ಪತ್ತು ಸೆಂಟಿಮೀಟರ್ ಪುರುಷ ಅಭ್ಯರ್ಥಿಗಳಿಗೆ ಎತ್ತರ. ಸೊ ಎರಡು ಸಾವಿರ ಅಂದ್ರೆ ಎರಡು ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ, ಹತ್ತು ನಿಮಿಷ ಸಮಯ ಇರ್ತೈತೆ. ಸೊ ಈ ತರ ಎಲ್ಲಾನು ಫಿಸಿಕಲ್ ಇರ್ತದೆ. ಫಿಸಿಕಲ್ ಏನೈತಿ, ಆಲ್ಮೋಸ್ಟ್ ಎಲ್ಲ ಆಗಿ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಆರಾಮಾಗಿ ಹಾಕಿರ್ತೈತೆ. ಅದ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದ್ರ ಜೊತೆಗೆ ಏನೈತಿ, ಮೆಡಿಕಲ್ ಏನೈತಿಲ್ಲ. ಸೊ ಸರ್, ನಾವು ಆರ್ಮಿ ಟ್ರೈ ಮಾಡಿದೀವಿ, ಆರ್ಮಿ ಮೆಡಿಕಲ್ದಾಗ ನಮ್ಮದು ಫೇಲ್ ಆಗೈತಿ, ನೌಕರಿ ಪ್ರಾಬ್ಲಮ್ ಆಗೈತಿ, ಗುಟ್ನಾ ಪ್ರಾಬ್ಲಮ್ ಆಗೈತಿ, ನರ ಹೇಳ್ತಾವು, ನಮ್ಮದು ನಡೀತೈತೋ ಇಲ್ಲ ಅಂತ ಕೇಳಕ್ ಹೋಗ್ಬೇಡ್ರಿ. ಸೊ ಆಲ್ಮೋಸ್ಟ್ ಆಗಿ ಸಣ್ಣ ಪುಟ್ಟ ಹಲ್ಲು, ಕಿವಿ ಆ ಥರ ಏನೋ ಪ್ರಾಬ್ಲಮ್ ಇದ್ರು ನಡೀತೈತೆ. ಆದ್ರೆ ಜಾಸ್ತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ನೋಡೋದೇನಂತಂದ್ರೆ ಸಿಕ್ಸ್ ಬೈ ಸಿಕ್ಸ್ ಕಣ್ಣಿಂದ colour blindness. Six by six ಸ್ವಲ್ಪ ಕಡಿಮೆ ಕಂಡ್ರು ಸತಕ ಕಲರ್ ಬ್ಲೈಂಡ್ನೆಸ್ ಸರಿಯಾಗಿ ಕಾಣ್ಬೇಕು. ಆಲ್ಮೋಸ್ಟ್ ಕಣ್ಣು ಸುದ್ದಿರ್ಬೇಕು ತಮ್ಮ. ಯಾವ್ದೇ ಫೋರ್ಸ್ ಒಳಗೆ ಹೋಗ್ಲಿ, ಬೆಲ್ಟ್ ನೌಕರಿ ಅಂದ್ರೆ ಹಂಗೈತದ. ಆ ಕಾರಣಕ್ಕಾಗಿ ಈ ರೀತಿ ಎಲ್ಲಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತೇನೆ. ಸೊ ಇದನ್ನ ಬಿಟ್ಟು ಬೇರೆ ಏನೋ ಇನ್ಫಾರ್ಮೇಶನ್ ಬೇಕಾಗಿತ್ತರ ಕಮೆಂಟ್ ಮಾಡ್ರಿ. ಚಂದಂಗೆ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೇನೆ. ನಾನು ಕೊಡುವಂಥ ಮಾಹಿತಿಗಳು ಇಷ್ಟ ಆಗಿದ್ರೆ ನಾನು ಕೇಳ್ಕೊಳ್ಳೋದೊಂದ ಸಬ್ಸ್ಕ್ರೈಬ್ ಮಾಡ್ರಿ, ಇದನ್ನ ಇನ್ಫಾರ್ಮೇಶನ್ ಮತ್ತೊಬ್ಬ ನಿಮ್ಮ ದೋಸ್ತಿಗೆ ಶೇರ್ ಮಾಡ್ರಿ. ಹತ್ತನೇ ಮುಗ್ದವ್ರು ಹಾಕ್ಬೋದು, ಹನ್ನೆರಡನೇ ಮುಗ್ದವ್ರು ಹಾಕ್ಬೋದು. ಸೊ ಆದಷ್ಟು ತಯಾರಿ ಏನೈತಿ ಚೆನ್ನಾಗಿ ಮಾಡ್ಕೊಡ್ರಿ. ದೇವ್ರ ಒಳ್ಳೇದು ಮಾಡಲಿ. God bless you all. Jai Hind.